Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಗೊಂಬೆಗಳನ್ನು ಇಡುವ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಇದನ್ನು ಸಾಮಾನ್ಯವಾಗಿ ಒಂದು ದಕ್ಷಿಣ ಭಾರತದ ಒಂದು ಈ ಕಡೆ ಎಲ್ಲ ಎಲ್ಲ ಕಡೆ ಸಹ ಇರ್ತಾರೆ. ಹಾಗೆಯೇ ಒಂದು ನಾವು ಸಹ ಯಾವ ರೀತಿ ಅದನ್ನು ನಾವು ಇಡಬೇಕು, ಯಾವ ಎಷ್ಟು ಸ್ಟೆಪ್ಗಳನ್ನು ಹಾಗೆ ನಾವು ಜೋಡಣೆ ಮಾಡಬೇಕು ಅಂತ ಒಂದು ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ನಾವು ಯಾವ ರೀತಿ ನಾವು ಈ ಗೊಂಬೆಗಳನ್ನು ಇಡಬೇಕು ಅನ್ನೋದಾದರೆ, ನೀವು ಚೆನ್ನಾಗಿರಬೇಕು ನೋಡಲಿಕ್ಕೆ, ಅಂಥ ಗೊಂಬೆಗಳನ್ನು ನೀವು ಇಡಬೇಕು. ಎಷ್ಟು ಸ್ಟೆಪ್ಗಳನ್ನು ನಾವು ಜೋಡಣೆ ಮಾಡಬೇಕು ಅನ್ನೋದಾದರೆ, ಇಷ್ಟೇ ಸ್ಟೆಪ್ ಅಷ್ಟೇ ಸ್ಟೆಪ್ ಅಂತ ಅದಕ್ಕೆ ಇರೋದಿಲ್ಲ. ನೀವು ಸ್ಟಾರ್ಟಿಂಗಿಂದ ಮೂರು ಸ್ಟೆಪ್ಪಿಂದ ನೀವು ಪ್ರಾರಂಭ ಮಾಡಿ, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದು, ಇಪ್ಪತ್ತ ಒಂದು, ಐವತ್ತ ಒಂದು, ಆ ಥರ ಸಹ ತುಂಬ ರೀತಿ ಒಂದು ಒಂದು ಗೊಂಬೆಗಳನ್ನು ಸಹ ಇಡಬಹುದು. ಅಂದರೆ ನೀವು ಸ್ಟಾರ್ಟಿಂಗ್ ಮೂರಿಂದ ಪ್ರಾರಂಭ ಮಾಡಿಕೊಂಡು ಪ್ರತಿ ವರ್ಷ ನೀವು ಹೆಚ್ಚಿಸ್ತಾ ಹೋಗ್ಬಹುದು. ನೀವು ಯಾವ ಯಾವ ರೀತಿ ನಿಮಗೆ ಒಂದು ಐಡಿಯಾ ಬರ್ತದೋ ಆ ರೀತಿ ನೀವು ಮಾಡ್ಕೋಬಹುದು. ಯಾವ್ಯಾವ ರೀತಿಯ ಒಂದು ಗೊಂಬೆಗಳನ್ನು ಇಡಬೇಕು ಅನ್ನೋದಾದರೆ, ನವದುರ್ಗೆಯವರ ಒಂದು ನೀವು ಗೊಂಬೆಗಳನ್ನು ಇಡಬಹುದು, ಅಷ್ಟಲಕ್ಷ್ಮಿಯವರು, ಹಾಗೆ ದಶ ಮಹಾವಿದ್ಯೆಗಳ ಒಂದು ಈ ಗೊಂಬೆಗಳನ್ನು ಇಡಬಹುದು, ಹಾಗೆ ದಶಾವತಾರ ಗೊಂಬೆಗಳು, ಹಾಗೆಯೇ ಒಂದು ವೆಂಕಟೇಶ್ವರ ಸ್ವಾಮಿಯ ಒಂದು ಗಿರಿಜಾ ಕಲ್ಯಾಣದ ಅದು ತುಂಬಾ ಚೆನ್ನಾಗಿರ್ತದೆ ನೋಡಲಿಕ್ಕೆ, ಅದನ್ನು ಸಹ ನೀವು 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 ಪ್ರದರ್ಶನ ಮಾಡ್ಬೋದು. ಹಾಗೆ ವೈಕುಂಠ ಪ್ರದರ್ಶನ ಅದು ಸಹ ನೋಡ್ಲಿಕ್ಕೆ ತುಂಬಾ ಒಂದು ಚೆನ್ನಾಗಿರ್ತದೆ. ಹಾಗೆಯೇ ಒಂದು ನಮ್ಮ ಮೈಸೂರು ಒಂದು ಅರಮನೆಯ ಥರ ಸಹ ಚಿತ್ರಕಲೆಯನ್ನು ಮಾಡ್ಕೋಬಹುದು. ಹಾಗೆ ಚಾಮುಂಡೇಶ್ವರಿ ಅಮ್ಮನವರನ್ನು ಸಹ ನೀವು ಇರಬಹುದು. ಹೇಗೆ ನಾವು ನಿಜವಾಗಿ ನೋಡಿದಂತೆ ಆಗ್ತದೋ ಆ ಆ ರೀತಿ ನೀವು ನೀವು ಮಾಡ್ಕೋಬಹುದು, ಅಂದರೆ ಇರಬಹುದು. ಹಾಗೆಯೇ ಲಲಿತಾ ಶ್ರೀ ಮಹಾತ್ರಿಪುರ ಸುಂದರಿ ಅಮ್ಮನವರ ಚಿಂತಾಮಣಿ ಗೃಹದಲ್ಲಿ ನೆಲೆಸಿರುವಂಥ ಒಂದು ಚಿತ್ರಪಟವನ್ನು ನೀವು ಇರಬಹುದು. ಅದು ತುಂಬಾ ಚೆನ್ನಾಗಿರ್ತದೆ ನೋಡಲಿಕ್ಕೆ. ಪಂಚ ಬ್ರಹ್ಮಾಸನ ಸ್ಥಿತ ಒಂದು ಸಿಂಹಾಸನ ರೂಢ ಆಗಿರುವಂಥ ಲಲಿತಾ ಮಹಾತ್ರಿಪುರ ಸುಂದರಿ ಅಮ್ಮನವರ ಒಂದು ಆ ಒಂದು ದೃಶ್ಯ ನೋಡಲಿಕ್ಕೇ ಒಂದು ತುಂಬಾ ಖುಷಿ. ಸೊ ಆ ರೀತಿ ನೀವು ಇರಬಹುದು. ಹಾಗೆಯೇ ಒಂದು ಸೀತಾರಾಮರ ಒಂದು ಪಟ್ಟಾಭಿಷೇಕ ಆ ಥರ ನೀವು ಇರ್ಬೋದು. ಮಹಾಭಾರತ, ರಾಮಾಯಣ ಈ ಥರ ನಮ್ಮ ಒಂದು ಹೆಮ್ಮೆ ಒಂದು ಕಥೆಗಳ ಬಗ್ಗೆ ಸಹ ನೀವು ಇರಬಹುದು. ಇಷ್ಟೇ ಇದೇ ಥರದ್ದೇ ನೀವು ಇರಬೇಕಂತೇನಿಲ್ಲ. ಹಾಗೆಯೇ ಜಂಬೂ ಸವಾರಿ, ಮೈಸೂರಲ್ಲಿ ನಡೆಯುವಂಥ ಒಂದು ಜಂಬೂ ಸವಾರಿಯ ಬಗ್ಗೆ ಸಹ ನೀವು ನೀವು ಆಯಾ ಗೊಂಬೆಗಳನ್ನು ಇಟ್ಟು ನೀವು ಅದನ್ನು ಸಹ ಪ್ರದರ್ಶನ ಮಾಡಬಹುದು. ಹಾಗೆಯೇ ಮದುವೆ, ಹಾಗೆಯೇ ಗೃಹ ಪ್ರವೇಶದ ಥರ ನೀವು ಅದನ್ನು ಸಹ ಇಡ್ಬೋದು. ನಾಮಕರಣದ ಥರ ಒಂದು ಗೊಂಬೆಗಳನ್ನು ಇಡ್ಬೋದು. ಹಾಗೆ ಮದುವೆ ನಡೀತಾ ಇದೆ, ತಾಳಿ ಕಟ್ಟುವಂಥ ಒಂದು ಸಮಯ, ಆ ಥರ ಸಹ ನೀವು ನೀವು ಈ ಗೊಂಬೆಗಳನ್ನ ಇಡ್ಬೋದು. ನಿಮಗೆ ಯಾವ ಥರ ನೀವು ಖುಷಿ ಆಗ್ತದೆ ಅಷ್ಟೇ ಆ ರೀತಿ ನೀವು ಇಡ್ಬೋದು. ಹಾಗೆ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ನಾವು ಒರಳು ಕಲ್ಲಲ್ಲಿ ರುಬ್ತೀವಿ, ಮತ್ತು ಚಟ್ನಿ ಕಲ್ಲಲ್ಲಿ ಚಟ್ನಿ ತೆರಿತೇವೆ, ಹಾಗೆ ಬಿಸಕಲ್ಲು ಆ ಥರ ಸಹ ನೀವು ಇರ್ಬೋದು. ಹಾಗೆಯೇ ಮೂರು ಶಕ್ತಿಗಳು ಅಂದರೆ ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ. ನಾವು ಈ ಮೂರು ದೇವರನ್ನು ಯಾಕೆ ಪೂಜೆ ಮಾಡಬೇಕು ಅನ್ನೋದಾದರೆ, ನಾವು ಈ ನವರಾತ್ರಿಯಲ್ಲಿ ಪ್ರಥಮ ಮೂರು ದಿನ ಮಹಾಕಾಳಿ, ಮತ್ತು ದ್ವಿತೀಯದ ಒಂದು ಮೂರು ದಿನ ಲಕ್ಷ್ಮಿ, ಹಾಗೆಯೇ ತೃತೀಯದ ಒಂದು ಮೂರು ದಿನ ಸರಸ್ವತಿ ದೇವಿಯನ್ನು ನಾವು ಒಂದು ಡಿವೈಡ್ ಮಾಡಿಕೊಂಡು ಪೂಜೆ ಮಾಡ್ತೀವಲ್ವ. ನಮಗೆ ಲಕ್ಷ್ಮೀ ದೇವಿ ಎಲ್ಲ ರೀತಿಯಲ್ಲಿ ಒಂದು ಸುಖ ಸಂಪತ್ತು ಐಶ್ವರ್ಯವನ್ನು ಕೊಟ್ಟರೆ, ಸರಸ್ವತಿ ದೇವ ದೇವಿಯು ನಮಗೆ ಜೀವನವನ್ನು ಯಾವ ರೀತಿ ನಾವು ಒಂದು ಬಾಳಬೇಕಂತ ಒಂದು ಆ ಒಂದು ಜ್ಞಾನವನ್ನು ಕೊಡ್ತಾರೆ, ಜೀವನ ಒಂದು ನಡೆಸುವಂಥ ಜ್ಞಾನ. ಹಾಗೆಯೇ ಮಹಾಕಾಳಿ ಅಮ್ಮನವರು ಕಾಮ, ಕ್ರೋಧ, ಮದ, ಮೋಹ ಮತ್ತು ಮತ್ಸರ ಈ ಥರ ಐಷಡ್ವರ್ಗಗಳನ್ನು ಸಹ ನಾಶ ಮಾಡಿ ನಮಗೆ ಸುಜ್ಞಾನದ ಬೆಳಕು, ಅಂದರೆ ಕತ್ತಲಿನ ಒಂದು ಬೆಳಕಿನಿಂದ ದೂರ ಮಾಡಿ ನಮಗೆ ಜ್ಞಾನದ ಬೆಳಕಿನಲ್ಲಿ ಈ ಈ ಅಮ್ಮನವರು ಕ ನಮಗೆ ಕರೆದುಕೊಂಡು ಹೋಗ್ತಾರೆ. ಸೊ ಈ ನವರಾತ್ರಿ ಹಬ್ಬ ತುಂಬಾ ಒಂದು ಶ್ರೇಷ್ಠವಾಗಿರುವಂಥದ್ದು. ಎಲ್ಲರೂ ಸಹ ಆಚರಣೆ ಮಾಡಿ ಮಿಸ್ ಮಾಡ್ಕೊಳ್ಳೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರೆಯಬೇಡಿ. ಹಾಗೆಯೇ ನೀವು ಪ್ರಾಣಿಗಳ ಒಂದು ವಿಗ್ರಹಗಳನ್ನು ಸಹ ನೀವು ಇಡ್ಬೋದು. ಅಂದರೆ ತುಂಬ ಭಯಂಕರವಾಗಿ ಇರಬಾರ್ದು ನೋಡಲಿಕ್ಕೆ, ತುಂಬ ಸೌಮ್ಯವಾಗಿ ಇಟ್ಕೊಂಡು ಆನೆ ಈ ಥರ ನೀವು ಹಸು ಕರು ಆ ಥರ ಸಹ ನೀವು ಇರ್ಬೋದು. ಹಾಗೆಯೇ ಹಸುವಿನ ಒಂದು ಕೊಟ್ಟಿಗೆ ಆ ಥರ ಸಹ ನೀವು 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 ಸಿದ್ಧತೆ ಮಾಡ್ಕೋಬಹುದು. ಅದು ಸಹ ನೋಡ್ಲಿಕ್ಕೆ ತುಂಬ ಚೆನ್ನಾಗಿಯೇ ಇರುವಂಥದ್ದು. ಹಾಗೆಯೇ ನೀವು ಬರ್ತಾ ಬರ್ತಾ ಕ್ರೀಡೆಗೆ ಸಂಬಂಧಿಸಿದಂತೆ ಒಂದು ಹಾಗೆ ಟೆಕ್ನಾಲಜಿ ಥರ ಸಹ ನೀವು ಒಂದು ಗೊಂಬೆಗಳನ್ನು ನೀವು ಸಿದ್ಧತೆ ಮಾಡ್ಕೋಬಹುದು. ಇಷ್ಟೇ ಸ್ಟೆಪ್ಸ್ಗಳಂತೇನಿಲ್ಲ, ನೀವು ಪ್ರತಿ ವರ್ಷ ನೀವು ಹೆಚ್ಚಿಸ್ತಾ ಹೋಗ್ಬೋದು. ಈ ಗೊಂಬೆಗಳನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು ಅನ್ನೋದಾದರೆ ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ನೀವು ಇಟ್ಟು ನೀವು ಅಲಂಕಾರವನ್ನು ಮಾಡಬಹುದು. ಹಾಗೆಯೇ ಗೊಂಬೆಗಳಿಗೆ ನೀವು ಪ್ರತಿದಿನ ನೀವು ಅಮ್ಮನವರಿಗೆ ಯಾವ ಪ್ರಸಾದವನ್ನು ನೀವು ಸಿದ್ಧತೆ ಮಾಡ್ಕೊಂಡಿರ್ತೀರಿ ಅದೇ ಪ್ರಸಾದವನ್ನು ಸ್ವಲ್ಪ ಮಟ್ಟಿಗೆ ಇಟ್ಟು ನೀವು ಸ್ವಲ್ಪ ಮಟ್ಟಿಗೆ ಹೂವನ್ನು ಇಟ್ಟು ಎರಡು ದೀಪವನ್ನು ಹಚ್ಚಿಟ್ಟು ನೀವು ಸರಳವಾಗಿ ನೀವು ನೀವು ಪೂಜೆಯನ್ನು ಮಾಡ್ಕೊಳ್ಳಿ, ಅದು ತುಂಬಾ ಒಳ್ಳೆಯದು. ಹಾಗೆಯೇ ಈ ಗೊಂಬೆಗಳ ಮುಂದೆ ಮತ್ತೊಂದು ನೀವು ಕಳಸವನ್ನು ನೀವು ಇಡಬಹುದು. ಅಂದರೆ ನಾವು ನಾವು ದೇವರ ಮನೆಯಲ್ಲಿ ಒಂದು ಕಳಸವನ್ನು ನಾವು ಇಟ್ಟಿರ್ತೀರಿ, ಆ ಕಳಸವನ್ನು ನೀವು ನೀವು ಅಲುಗಾಡಿಸಲು ಬರುವುದಿಲ್ಲ.
ಅದು ವಿಜಯದಶಮಿ ತನಕ. ಆದರೆ ಈ ಗೊಂಬೆಗಳ ಮಧ್ಯೆ ಇಟ್ಟಿರುವಂಥ ಕಳಸವನ್ನು ನೀವು ಪ್ರತಿ ದಿವಸ ಆಯಾ ಬಣ್ಣದ ಒಂದು ಸೀರೆ ಅಥವಾ ಬ್ಲೌಸ್ ಪೀಸನ್ನು ನೀವು ಉಡಿಸ್ಬಹುದು. ಅದು ನೋಡಲಿಕ್ಕೆ ಸಹ ಚೆನ್ನಾಗಿರ್ತದೆ. ಹಾಗೆ ಹಾಗೆ ನಮ್ಮ ಸಂಪ್ರದಾಯವನ್ನು ಸಹ ನಾವು ಆಚರಣೆ ಮಾಡಿದಂತೆ ಆಗ್ತದೆ. ಸೊ ಆ ಥರ ನೀವು ಗೊಂಬೆಗಳ ಮಧ್ಯೆ ಮತ್ತೊಂದು ಕಳಸವನ್ನಿಟ್ಟು ಅಲ್ಲಿಗೆ ನೀವು ನೀವು ಆಯಾ ಬಣ್ಣದ ಒಂದು ಸೀರೆ, ಬ್ಲೌಸ್ ಪೀಸ್ ರೀತಿಯಾಗಿ ನೀವು ಅಮ್ಮನವರಿಗೆ ನೀವು ಒಂದು ಒಂದು ರೀತಿ ಒಂದು ಅಲಂಕಾರವನ್ನು ಮಾಡ್ಬೋದು. ಪ್ರಥಮ ನೀವು ದಿನದಿಂದ ನವಮಿ ದಿನದವರೆಗೆ ಅದು ವಿಜಯದಶಮಿಗೆ ಒಂದು ವಿಶೇಷವಾದ ಒಂದು ನೀವು ಅಲಂಕಾರನ ಮಾಡಬಹುದು. ಈ ಥರ ನೀವು ಒಂದು ಸ್ವಲ್ಪ ಮಟ್ಟಿಗೆ ನೀವು ಬದಲಾವಣೆಗಳನ್ನು ಸಹ ಮಾಡ್ಕೋಬಹುದು. ಹಾಗೆ ನೀವು ಎಷ್ಟೇ ಗೊಂಬೆಗಳನ್ನು ಇಟ್ಟರು ಸಹ ಮೊದಲಿಗೆ ನಾವು ರಾಜ ರಾಣಿ, ಆ ಗಂಡ ಹೆಂಡತಿ ಅದು ವಿಗ್ರಹಗಳನ್ನು ಅಂದರೆ ಆ ಗೊಂಬೆಗಳನ್ನು ಇಟ್ಟು ನೀವು ಮೊದಲಿಗೆ ನಂತರದಲ್ಲಿ ನೀವು ಎಲ್ಲ ರೀತಿಯ ಒಂದು ನೀವು ಗೊಂಬೆಗಳನ್ನು ಜೋಡಿಸ್ಬಹುದು. ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಗೊಂಬೆಗಳ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಗೊಂಬೆ ಹೇಗೆ ಜೋಡಿಸ್ಬೇಕು, ಎಷ್ಟು ಜೋಡಿಸ್ಬೇಕು, ಯಾವ ದಿಕ್ಕಿನಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿ ನಾನು ಭಾವಿಸಿದ್ದೇನೆ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.